ರಾಜ್ಯದಲ್ಲಿ Heart Attack ಆತಂಕ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಹಾಸನದಲ್ಲಿ ಮೇಲಿಂದ ಮೇಲೆ ದುರಂತಗಳು ನಡೆಯುತ್ತಿದ್ದಂತೆ ಇಡೀ ರಾಜ್ಯದ ಜನರೇ ಬೆಚ್ಚಿ ಬಿದ್ದಿದ್ದಾರೆ. ಇದರ ಬೆನ್ನಲ್ಲೇ ಕಿಮ್ಸ್ ಸಂಸ್ಥೆ ಆಘಾತಕಾರಿ ವರದಿಯೊಂದನ್ನ ನೀಡಿದೆ.
ಯುವಕರಲ್ಲಿ, ಮಧ್ಯವಯಸ್ಕರಲ್ಲಿ 35% ಹೃದಯಾಘಾತ ಯುವಕರಲ್ಲಿ ಆಗ್ತಾ ಇದೆ. ಇಡೀ ಭಾರತ ದೇಶದಲ್ಲಿ ಪ್ರತಿ ವರ್ಷ 30 ಲಕ್ಷ ಜನ ಈ ಹೃದಯಾಘಾತಕ್ಕೆ ತುತ್ತಾಗ್ತಾ ಇದ್ದಾರೆ. ಪ್ರತಿ 30 ನಿಮಿಷ ಚಿಕಿತ್ಸೆ ಕೊಡುವುದು ನಿಧಾನ ಆದರೆ, ವಿಳಂಬ ಆದರೆ ಸಾವಿನ ಪ್ರಮಾಣ 7% ಜಾಸ್ತಿ ಆಗುತ್ತೆ.
ಕರುನಾಡಲ್ಲಿ Heart Attack ಅನ್ನೋ ಹೆಮ್ಮಾರಿಯ ಕಾರ್ಮೋಡ ಆವರಿಸಿದೆ. ಅದರಲ್ಲೂ ಹಾಸನ ಜಿಲ್ಲೆಯಲ್ಲಂತೂ Heart Attack ಸುನಾಮಿಯೇ ಎದ್ದಂತೆ ಕಾಣ್ತಿದೆ. ಮೊನ್ನೆ ಒಬ್ರು, ನಿನ್ನೆ ಇಬ್ರು ಅಂತ ಮೇಲಿಂದ ಮೇಲೆ ಜನ ಸಾಯ್ತಾನೇ ಇದ್ದಾರೆ. ಎದೆನೋವು ಅಂತ ನೆಲಕ್ಕೆ ಬಿದ್ದವರು ಮತ್ತೆ ಮೇಲೇಳ್ತಾನೇ ಇಲ್ಲ. ಎದೆನೋವಿನ ರೂಪದಲ್ಲಿ ಎಂಟ್ರಿ ಕೊಡೋ ಜವರಾಯ ಸಾವಿನ ಸರಣಿಯನ್ನೇ ಶುರು ಮಾಡಿದ್ದಾನೆ. ಹಾಸನದಲ್ಲಿ ಶುರುವಾಗಿರೋ ಹೃದಯಾಘಾತದ ಕೇಕೆ ಇಡೀ ಕರುನಾಡನ್ನೇ ಕಂಗಾಲಾಗಿಸಿದೆ. ಮಕ್ಕಳು ಮರಿ ಅಂತಿಲ್ಲ, ವಯಸ್ಕರೂ ಉಳಿತಿಲ್ಲ. ಹೃದಯಾಘಾತದ ಹೊಡೆತಕ್ಕೆ ಗಟ್ಟಿಮುಟ್ಟಾಗಿದ್ದವರೇ ಪ್ರಾಣ ಬಿಡುತ್ತಿದ್ದಾರೆ. ಹೀಗಾಗಿಯೇ ಮನೆ ಮನೆಯಲ್ಲೂ ಹೃದಯಾಘಾತದ ಗುಮ್ಮ ಆವರಿಸಿದೆ. ಹಾಸನದಲ್ಲೇ ಒಂದು ತಿಂಗಳಲ್ಲಿ 18 ಮಂದಿ ಬಲಿ. ಬೆಳಿಗ್ಗೆ ಒಬ್ಬರು, ಸಂಜೆ ಮತ್ತೊಬ್ಬರು, ನಿಲ್ತಿಲ್ಲ ಸಾವಿನ ಸರಣಿ. ಎದೆನೋವು ಅಂದ್ರೆ ಸಾಕು ಹಾಸನದ ಜನ ಕನಸು ಮನಸ್ಸಲ್ಲೂ ಬೆಚ್ಚಿ ಬೀಳುತ್ತಿದ್ದಾರೆ. ಯಾಕಂದ್ರೆ ಹೃದಯಾಘಾತ ಅನ್ನೋ ಹೆಮ್ಮಾರಿ ಸೃಷ್ಟಿಸಿರೋ ಭಯ ಅಂಥದ್ದು. ಒಬ್ರಲ್ಲ ಇಬ್ರಲ್ಲ, ಜಸ್ಟ್ ಒಂದೇ ಒಂದು ತಿಂಗಳಲ್ಲಿ 18 ಮಂದಿಯ ಹೃದಯವೇ ನಿಂತೋಗಿದೆ ಅಂದ್ರೆ ಸುಮ್ಮನೆನಾ ಹೇಳಿ? ಅದೂ ಸಹ ಒಂದೇ ಜಿಲ್ಲೆಯಲ್ಲೇ ಇಷ್ಟೊಂದು ಮಂದಿ ಹಾರ್ಟ್ ಅಟ್ಯಾಕ್ಗೆ ಬಲಿಯಾಗಿದ್ದಾರೆ. ನಿನ್ನೆ ಬೆಳಿಗ್ಗೆ 37 ವರ್ಷದ ಗೋವಿಂದ ಅನ್ನೋ ವ್ಯಕ್ತಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ರು. ಇದರ ಬೆನ್ನಲ್ಲೇ ಸಂಜೆಯಾಗುವಷ್ಟರಲ್ಲಿ ಗಿರೀಶ್ ಅನ್ನೋರಿಗೂ ಸಹ Heart Attack ಆಗಿದೆ. ಹಾಸನ ತಾಲೂಕಿನ ಹ್ಯಾರಣೆ ಗ್ರಾಮದ ಗಿರೀಶ್ ಬಿಎಂಟಿಸಿಯಲ್ಲಿ ಡ್ರೈವರ್ ಕಮ್ ಕಂಡಕ್ಟರ್ ಆಗಿ ಕೆಲಸ ಮಾಡುತ್ತಿದ್ದಾರೆ. ರಜೆ ಇದ್ದಾಗಲೆಲ್ಲ ತಮ್ಮೂರಿಗೆ ಬಂದು ಕೃಷಿ ಕೆಲಸ ಮಾಡ್ತಿದ್ರು. ನಿನ್ನೆಯೂ ಕೆಲಸಕ್ಕೆ ರಜೆ ಇದೆ ಅಂತ ಹುಟ್ಟೂರಿಗೆ ಬಂದವರು ಮಧ್ಯಾಹ್ನದವರೆಗೂ ಹೊಲದಲ್ಲಿ ಕೆಲಸ ಮಾಡಿದ್ರು. ಊಟದ ಹೊತ್ತಿಗೆ ಮನೆಗೆ ಹೋದವರು ಊಟಕ್ಕೆ ಕೂತಿದ್ದಾನೆ. ಇನ್ನೂ ಒಂದು ತುತ್ತು ಊಟವನ್ನೂ ಮಾಡಿರಲಿಲ್ಲ. ಅಷ್ಟರಲ್ಲಾಗಲೇ ಎದೆನೋವು ಅಂತ ನೆಲಕ್ಕೆ ಒರಗಿದವರು ಅಲ್ಲೇ ಪ್ರಾಣ ಬಿಟ್ಟಿದ್ದಾರೆ.
ಸರ್, ಅವರು BMTC ಬೆಂಗಳೂರಲ್ಲಿ ಕೆಲಸ ಮಾಡ್ಕೊಂಡಿದ್ರು. ಅವನು ಆರೋಗ್ಯವಾಗಿ ಇದ್ದ. ಅವನಿಗೆ ವೀಕ್ಲಿ ಆಫ್ ಇತ್ತು. ಬಂದು ರಜೆ ಇತ್ತು. ಒಂದು 2 ಎಕರೆಗೆ ಜೋಳ ಹಾಕಿದ್ದ. ಬೆಳಗ್ಗೆ ಫೋನ್ ಮಾಡ್ದ ನನಗೆ, ಅಣ್ಣ ಎಲ್ಲಿದೆ ಅಂತ. ಮನೇಲಿದ್ದೆ ಕಣ ಅಂದ. ಮಧ್ಯಾಹ್ನ ಬರ್ತೀನಿ ಅಂದ. ಅದು ಜೋಳ ಗೊಬ್ಬರ ಹಾಕ್ಸ್ಬಿಟ್ಟು ಬರ್ತೀನಿ ಕಣ ಅಂತ ಹೇಳ್ದ. ಬೆಳಗ್ಗೆ ಕರ್ಕೊಂಡೋಗಿ ಆಳೆಲ್ಲ ಕರ್ಕೊಂಡೋಗಿ ಅವನು ಕೆಲಸ ಮಾಡಿ ಗೊಬ್ಬರ ಹಾಕಿ ಬಂದಿದ್ದಾನೆ ಮನೆಗೆ. ಮನೆಗೆ ಬಂದು ಗೊಬ್ಬರ ಸ್ವಲ್ಪ ಉಳಿದಿದೆ ತಂದು ಜಗಲಿ ಮೇಲೆ ಇಟ್ಟು, ಮನೆಯವ್ರು ಇದ್ದರು ಕೈಕಾಲು ತಗೊಳ್ರಿ ಊಟ ಮಾಡೋಣ ಅಂದ. ಕೈಕಾಲು ತೊಳೆಯೋಕೆ ಹಿಂಗೆ ಕಾಲಿಟ್ಟಿದ್ದಾನೆ ಬಾಗಿಲಲ್ಲಿ, ಅಲ್ಲೇ ಕುತ್ತು ಬಿದ್ದು ಸತ್ತೋಗ್ಬಿಟ್ಟ.
ಹಾಸನ ಜಿಲ್ಲೆಯಲ್ಲಿ ಮೇಲಿಂದ ಮೇಲೆ ದುರಂತ ಸಂಭವಿಸುತ್ತಿರೋದ್ರಿಂದ ಸ್ಥಳೀಯರು ಬೆಚ್ಚಿ ಬಿದ್ದಿದ್ದಾರೆ. ಹೀಗಾಗಿ ಸರ್ಕಾರ ಇತ್ತ ಗಮನ ಹರಿಸಬೇಕು, ಅಧ್ಯಯನ ನಡೆಸಿ ಸಮಸ್ಯೆ ಏನು ಅನ್ನೋದನ್ನ ತಿಳಿಯಬೇಕು ಅಂತ ಮನವಿ ಮಾಡುತ್ತಿದ್ದಾರೆ.
ಏನು 2 ವರ್ಷದಿಂದ ಹಾಸನದಲ್ಲಿ ಇಲ್ಲಿ ತನಕ 507 ಜನ ಹೃದಯಾಘಾತದಿಂದನೇ ಸಾವನ್ನಪ್ಪಿದ್ದಾರೆ. ಇದು ಒಂದು ಯೋಚನೆ ಮಾಡುವಂಥ ಸಂದರ್ಭ. ಹಾಗಾಗಿ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಂಡು, ರಾಜ್ಯ ಸರ್ಕಾರದವರು, ಕೇಂದ್ರ ಸರ್ಕಾರದವರು ಸೂಕ್ತ ಕ್ರಮ ಕೈಗೊಂಡು ಈ ಹೃದಯ ಸಂಬಂಧಿ ಕಾಯಿಲೆನ ಆದಷ್ಟು ತಪ್ಪಿಸಿ ಸೂಕ್ತ ಚಿಕಿತ್ಸೆ ಒದಗಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಕೇಳ್ಕೊತೀವಿ ಸರ್.
ಹೆಚ್ಚಿದ ಹೃದಯಾಘಾತ ಸ್ಟೆಮಿ ಇಲ್ಲದಿರುವುದೇ ಕಾರಣವಂತೆ. ಹಾಸನದಲ್ಲಿ ಹೃದಯಾಘಾತ ಪ್ರಕರಣ ಏರಿಕೆ ಆಗ್ತಿರೋದಕ್ಕೆ ಸ್ಟೆಮಿ ಯೋಜನೆ ಇಲ್ಲದಿರೋದೇ ಕಾರಣ ಅಂತ ಹೃದ್ರೋಗ ತಜ್ಞ ಡಾಕ್ಟರ್ ಮಂಜುನಾಥ್ ಮಾಹಿತಿ ನೀಡಿದ್ದಾರೆ. ಆಸ್ಪತ್ರೆಗಳಲ್ಲಿ ಹಬ್ ಅಂಡ್ ಸ್ಪೋಕ್ ಮಾಡೆಲ್ ಇರಬೇಕು. ರಾಜ್ಯದ 86 ತಾಲೂಕು ಆಸ್ಪತ್ರೆಗಳಲ್ಲೂ ಸ್ಟೆಮಿ ಮಾಡೆಲ್ ಇದೆ. ಇದರಿಂದ ತ್ವರಿತ ಚಿಕಿತ್ಸೆಗೆ ಸಹಾಯವಾಗಲಿದೆ ಎಂದಿದ್ದಾರೆ. ಹಾಗಾದ್ರೆ ಏನಿದು ಸ್ಟೆಮಿ ಅಂತ ನೋಡೋದಾದ್ರೆ, ಸ್ಟೆಮಿ ಅಂದ್ರೆ ಹೃದಯಾಘಾತದ ವೇಳೆ ಪ್ರಾಥಮಿಕ ಚಿಕಿತ್ಸೆ ನೀಡುವ ವಿಧಾನ. ಜಯದೇವ ಸಂಸ್ಥೆ ಸಹಯೋಗದಲ್ಲಿ ಸ್ಟೆಮಿ ಯೋಜನೆ ರೂಪಿಸಲಾಗಿದ್ದು, ರಾಜ್ಯದ 86 ತಾಲೂಕು ಆಸ್ಪತ್ರೆಗಳಲ್ಲಿ ಸ್ಟೆಮಿ ಜಾರಿ ಮಾಡಲಾಗಿದೆ. ಇದರಿಂದಾಗಿ ಹೃದಯಾಘಾತದ ಸಾವಿನ ಪ್ರಮಾಣವನ್ನ ಕಡಿಮೆ ಮಾಡಲು ಸಹಾಯವಾಗುತ್ತೆ. ನುರಿತ ಸಿಬ್ಬಂದಿಯ ತಂಡ ಈ ಸ್ಟೆಮಿ ಟೀಮ್ನಲ್ಲಿರಲಿದ್ದು, ರೋಗಿಗಳಿಗೆ ತಕ್ಷಣವೇ ECG ಮಾಡಿ ಜಯದೇವ ಹಬ್ಗೆ ಮಾಹಿತಿ ನೀಡುತ್ತಾರೆ. ನಂತರ ಚಿಕಿತ್ಸೆ ಕುರಿತು ವೈದ್ಯರಿಗೆ ಮಾರ್ಗದರ್ಶನ ನೀಡಲಾಗುತ್ತೆ. ಪ್ರಾಥಮಿಕ ಚಿಕಿತ್ಸೆ ಬಳಿಕ ಹೃದ್ರೋಗ ಆಸ್ಪತ್ರೆಗಳಿಗೆ ರೋಗಿಗಳನ್ನ ಶಿಫ್ಟ್ ಮಾಡಲಾಗುತ್ತೆ. ಸದ್ಯಕ್ಕೆ ಈ ಯೋಜನೆ ಹಾಸನದಲ್ಲಿ ಜಾರಿಯಾಗಿಲ್ಲ.
ನಾವು 2.5-3 ವರ್ಷದ ಹಿಂದೆ ಒಂದು hub and spoke model of ಟ್ರೀಟ್ಮೆಂಟ್ನ ಹೃದಯಾಘಾತಕ್ಕೆ ನಾವು ನಮ್ಮ ರಾಜ್ಯದಲ್ಲಿ ಅದನ್ನು ಚಾಲ್ತಿಗೆ ತಂದ್ವಿ. Heart Attack ಅಂತ ಕನ್ಫರ್ಮ್ ಆದರೆ ಒಂದು ಟೆನೆಕ್ಟಿಪ್ಲೇಸ್ ಅಂತ ಹೆಪ್ಪುಗಟ್ಟಿದ ರಕ್ತವನ್ನು ಕರಗಿಸ್ಲಿಕ್ಕೆ, ರಕ್ತನಾಳಗಳಲ್ಲಿ ಹೆಪ್ಪುಗಟ್ಟಿದ ರಕ್ತವನ್ನು ಕರಗಿಸ್ಲಿಕ್ಕೆ ಒಂದು ಇಂಜೆಕ್ಷನ್ ಕೊಡೋದು. ಅದು ಕೊಟ್ಟರೆ 90% ರೋಗಿಗಳಿಗೆ ಸ್ಟೆಬಿಲೈಸ್ ಆಗ್ತಾರೆ. ನಿಯರ್ ಬೈ ಸಿಟಿಗೆ ಶಿಫ್ಟ್ ಮಾಡೋವಂಥದ್ದು, ಅಲ್ಲಿ ಆ್ಯಂಜಿಯೋಗ್ರಾಮ್ ಆ್ಯಂಜಿಯೋಪ್ಲಾಸ್ಟಿ ಪ್ರೊಸೀಜರನ್ನು ಮಾಡುವಂಥದ್ದು.
ಯಾವಾಗ ಸ್ಟೆಮಿ ಯೋಜನೆ ಬಗ್ಗೆ ಚರ್ಚೆ ಶುರುವಾಯಿತೋ, ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಅನಿಲ್ ಕುಮಾರ್ ಹಾಸನದ 5 ತಾಲೂಕುಗಳಲ್ಲಿ ಸ್ಟೆಮಿ ಯೋಜನೆ ಜಾರಿ ಮಾಡುವಂತೆ ಪ್ರಸ್ತಾವನೆ ಸಲ್ಲಿಸಿದ್ದಾರೆ. ಬೇಲೂರು, ಸಕಲೇಶಪುರ, ಆಲೂರು, ಅರಕಲ್ಗೂಡು, ಚನ್ನರಾಯಪಟ್ಟಣ ತಾಲೂಕು ಆಸ್ಪತ್ರೆಗಳಲ್ಲಿ ಸ್ಟೆಮಿ ಜಾರಿ ಮಾಡುವಂತೆ ಮನವಿ ಮಾಡಿದ್ದಾರೆ. ಚೇರ್ ಮೇಲೆ ಕೂತಿದ್ದಾಗಲೇ ಅಪ್ಪಳಿಸಿದ ಯಮ. ಹಾಸನದಲ್ಲಿ Heart Attack ಬೆಚ್ಚಿ ಬೀಳಿಸ್ತಿರೋ ಹೊತ್ತಲ್ಲೇ ಚಿಕ್ಕಮಗಳೂರಲ್ಲೂ ಸೆಕ್ಯೂರಿಟಿ ಗಾರ್ಡ್ ಒಬ್ಬರು ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. 55 ವರ್ಷದ ಶಿವಾನಂದನ್ನೋರು TVS ಶೋರೂಂನಲ್ಲಿ ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸ ನಿರ್ವಹಿಸುತ್ತಿದ್ರು. ಚೇರ್ನಲ್ಲಿ ಕೂತಿದ್ದಾಗಲೇ ಹೃದಯಾಘಾತವಾಗಿದ್ದು ನೆಲಕ್ಕೆ ಕುಸಿದು ಬಿದ್ದವರು ಅಲ್ಲೇ ಪ್ರಾಣ ಬಿಟ್ಟಿದ್ದಾರೆ.
ಮಕ್ಕಳ ಕೈಗೆ ಮೊಬೈಲ್ ಕೊಡೋ ಪೋಷಕರೇ ಎಚ್ಚರ ಎಚ್ಚರ. ಮೊಬೈಲ್ ಬಳಕೆ ಆಪತ್ತು, ಮಕ್ಕಳ ಜೀವಕ್ಕೆ ಕುತ್ತು. ಚಿಕ್ಕ ಮಕ್ಕಳ ಕೈಗೆ ಮೊಬೈಲ್ ಕೊಡೋ ಹೆತ್ತವರು ಇನ್ಮೇಲೆ ಸ್ವಲ್ಪ ಎಚ್ಚರಿಕೆಯಿಂದಿರಿ. ಯಾಕಂದ್ರೆ ಮೊಬೈಲ್ ಅನ್ನೋದು ಮಕ್ಕಳ ಜೀವವನ್ನೇ ಕಸೀತಿದೆ ಅನ್ನೋ ಆಘಾತಕಾರಿ ವಿಷಯ ಬಟಾಬಯಲಾಗಿದೆ. ಇತ್ತೀಚೆಗೆ ಮಕ್ಕಳಲ್ಲೂ ಹೃದಯಾಘಾತ ಸಮಸ್ಯೆ ಹೆಚ್ಚಾಗ್ತಿದೆ. ಹೀಗಾಗಿ ಕಿಮ್ಸ್ ಸಂಸ್ಥೆ ಸಂಶೋಧನೆ ನಡೆಸಿದ್ದು ಆಘಾತಕಾರಿ ಅಂಶ ಹೊರಬಿದ್ದಿದೆ. ಬದಲಾದ ಜೀವನ ಶೈಲಿಯಿಂದ ಮಕ್ಕಳಿಗೆ ಸಮಸ್ಯೆ ಕಾಡುವುದಕ್ಕೆ ಶುರುವಾಗಿದ್ದು, ಹೆಚ್ಚು ಫೋನ್ ಬಳಕೆಯಿಂದಲೂ ಗಂಡಾಂತರ ಎದುರಾಗಲಿದೆ. 8, 9ನೇ ತರಗತಿಯ 30 ವಿದ್ಯಾರ್ಥಿಗಳನ್ನ ಕಿಮ್ಸ್ ಸಂಸ್ಥೆ ಪರೀಕ್ಷೆ ನಡೆಸಿದ್ದು, ಇದರಲ್ಲಿ 24 ಮಂದಿಗೆ ಮುಂದಿನ ದಿನಗಳಲ್ಲಿ ಹೃದಯಾಘಾತವಾಗುವ ಸಾಧ್ಯತೆ ಇದೆ ಅಂತ ಮಾಹಿತಿ ನೀಡಿದೆ. ಒಬ್ಬ ವಿದ್ಯಾರ್ಥಿಗೆ ಸಕ್ಕರೆ ಕಾಯಿಲೆ ಪತ್ತೆಯಾಗಿದ್ದು, 4 ವಿದ್ಯಾರ್ಥಿಗಳಿಗೆ ಬಿಪಿ ಲಕ್ಷಣಗಳು ಹೆಚ್ಚಿವೆಯಂತೆ. 18 ಜನರಲ್ಲಿ ಹೈ ಸೆನ್ಸಿಟಿವಿಟಿ ಸಿಆರ್ಪಿ ಹೆಚ್ಚಾಗಿದ್ದು, ಮಕ್ಕಳ ರಕ್ತದಲ್ಲಿ ಅಸಹಜ ಬೆಳವಣಿಗೆಗಳು ಪತ್ತೆಯಾಗಿವೆ. ಮುಂದಿನ 10ರಿಂದ 15 ವರ್ಷಗಳಲ್ಲಿ ಹೃದಯಾಘಾತವಾಗುವ ಸಾಧ್ಯತೆ ಇದೆ ಅಂತ ವರದಿಯಲ್ಲಿ ಉಲ್ಲೇಖಿಸಲಾಗಿದೆ.
30 ಮಂದಿ ಒಳಗೆ ಒಟ್ಟು ಎಲ್ಲ ಬ್ಲಡ್ ಟೆಸ್ಟ್ ನೋಡಿದ್ರೆ 26 ಮಂದಿ ಒಳಗೆ ಅಬ್ನಾರ್ಮಲ್ ಬಂತು. ಯಾವುದೇ ಫ್ಯಾಮಿಲಿ ಹಿಸ್ಟ್ರಿನೂ ಇರಲಿಲ್ಲ, ಯಾವ ಸಿಂಪ್ಟಮ್ಸು ಇರಲಿಲ್ಲ. ಇಂಥದ್ದು ಇದ್ದಾಗಲೂ ಒಬ್ಬನಿಗೆ ಡಯಾಬಿಟಿಸ್ ಇದ್ದಿದ್ದು ಕಂಡು ಬಂತು, 4 ಜನರಿಗೆ BP ಇದ್ದಿದ್ದು ಕಂಡು ಬಂತು, ಆಮೇಲೆ 18 ಜನರಿಗೆ ಹೈ ಸೆನ್ಸಿಟಿವಿಟಿ CRP ಜಾಸ್ತಿ ಇದ್ದಿದ್ದು ಕಂಡು ಬಂತು. ಲಿಪಿಡ್ ಪ್ರೊಫೈಲ್ ಅಬ್ನಾರ್ಮಲಿಟಿ ಸುಮಾರು 20 ಜನರಲ್ಲಿ ಹೆಚ್ಚಿದ್ದು ಕಂಡು ಬಂತು. ಈ ರಕ್ತದ ಅಬ್ನಾರ್ಮಲಿಟಿ ನಂಗೆ ತಿಳಿಸೋದೇನಂದ್ರೆ ಅವ್ರಿಗೆ ಇನ್ನೊಂದು 10-15 ವರ್ಷ ಒಳಗೆ Heart Attack ಆಗೋ ಚಾನ್ಸ್ ಭಾಳ ಜಾಸ್ತಿ ಇರ್ತದೆ ಅಂತ ಹೇಳಿ.
ಮಹಿಳೆಯರಲ್ಲಿ ಹೆಚ್ಚಾಗ್ತಿದೆ ಹೃದಯದ ಸಂಕಷ್ಟ. ಹಿಂದೆಲ್ಲ 40 ವರ್ಷ ದಾಟಿದವರಲ್ಲಿ ಹೃದಯಾಘಾತ ಸಮಸ್ಯೆ ಕಾಡ್ತಿತ್ತು. ಅದರಲ್ಲೂ ಮಹಿಳೆಯರಿಗೆ ಹೃದಯಾಘಾತ ಸಮಸ್ಯೆ ಕಾಡುವುದು ತೀರಾ ಕಮ್ಮಿ ಎನ್ನಲಾಗ್ತಿತ್ತು. ಆದ್ರೆ ಮಹಿಳೆಯರಲ್ಲೇ ಹೃದಯಾಘಾತ ಸಮಸ್ಯೆ ಹೆಚ್ಚಾಗ್ತಿದೆಯಂತೆ. ಜಯದೇವ ಆಸ್ಪತ್ರೆ ವೈದ್ಯರು ಹೀಗಂತ ಒಂದು ಶಾಕಿಂಗ್ ಮಾಹಿತಿ ನೀಡಿದ್ದು, 10 ಪ್ರಕರಣಗಳಲ್ಲಿ 3ರಿಂದ 4 ಮಹಿಳೆಯರೇ ಇದ್ದಾರೆ. ಉದ್ಯೋಗದ ಒತ್ತಡ, ಸಂಸಾರದ ಒತ್ತಡದಿಂದ ಮಹಿಳೆಯರಿಗೆ ಹೃದಯಾಘಾತ ಹೆಚ್ಚಾಗ್ತಿದೆ ಎನ್ನಲಾಗ್ತಿದೆ.
20 ವರ್ಷದಲ್ಲಿ ಈ ಹೃದಯಾಘಾತದ ಪ್ರಮಾಣ ಭಾರತೀಯರಲ್ಲಿ 22% ಜಾಸ್ತಿ ಆಗಿದೆ. ಅದರಲ್ಲೂ ಯುವಕರು ಅಂದರೆ ಒಟ್ಟಾರೆ ಭಾರತ ದೇಶದಲ್ಲಿ ಸುಮಾರು 30 ಲಕ್ಷ ಜನ ಇವತ್ತು ಹೃದಯಾಘಾತಕ್ಕೆ ಮತ್ತು ಬ್ರೈನ್ ಸ್ಟ್ರೋಕಿಗೆ ತುತ್ತಾಗ್ತಾ ಇದ್ದಾರೆ. ವಿಪರ್ಯಾಸ ಅಂದರೆ 35ರಷ್ಟು ಹೃದಯಾಘಾತ 40 ವರ್ಷಕ್ಕಿಂತ ಚಿಕ್ಕವರಲ್ಲಿ ಆಗ್ತಾಯಿದೆ. ಸೊ ಅದರಿಂದ ನಾವು ಹಲವಾರು ಮುನ್ನೆಚ್ಚರಿಕೆ ಕ್ರಮ ವಹಿಸಬೇಕು. ಇವಾಗ ಎಲ್ಲ ಇದೆ, ಕಾರಣ ಗೊತ್ತಿದೆ ನಮಗೆಲ್ಲ. ಧೂಮಪಾನ, ಅತಿಯಾದ ಮದ್ಯಪಾನ, ಸಕ್ಕರೆ ಕಾಯಿಲೆ ಅಥವಾ ಜಡತ್ವ, ವ್ಯಾಯಾಮ ಇಲ್ಲದೆ ಇರೋದು, ಒತ್ತಡ.
ಮೋದಿ ಜೊತೆ ಡಾಕ್ಟರ್ ಮಂಜುನಾಥ್ ಹೃದಯದ ಮಾತು.
ರಾಜ್ಯದಲ್ಲಿ ಹೃದಯಾಘಾತ ಪ್ರಕರಣ ದಿನೇ ದಿನೇ ಹೆಚ್ಚಾಗ್ತಿದೆ. ಅದರಲ್ಲೂ ಯುವ ಸಮುದಾಯವನ್ನ ಹೆಚ್ಚಾಗಿ ಕಾಡುವುದಕ್ಕೆ ಶುರುವಾಗಿದೆ. ಹೀಗಾಗಿ ಪ್ರಧಾನಿ ನರೇಂದ್ರ ಮೋದಿ ಜೊತೆ ಈ ವಿಷಯವಾಗಿ ಚರ್ಚಿಸೋದಕ್ಕೆ ಹೃದ್ರೋಗ ತಜ್ಞ ಹಾಗೂ ಬಿಜೆಪಿ ಸಂಸದ ಡಾಕ್ಟರ್ ಮಂಜುನಾಥ್ ಸಮಯಾವಕಾಶ ಕೇಳಿದ್ದಾರಂತೆ. ಈಗಾಗಲೇ ಕೇಂದ್ರ ಆರೋಗ್ಯ ಸಚಿವ ಜೆಪಿ ನಡ್ಡಾ ಜೊತೆ ಮಾತುಕತೆ ನಡೆಸಿರೋ ಮಂಜುನಾಥ್ ಪ್ರಧಾನಿ ಜೊತೆ ಮಹತ್ವದ ಚರ್ಚೆ ನಡೆಸಲಿದ್ದಾರೆ. ಒಟ್ನಲ್ಲಿ ಕರುನಾಡಲ್ಲಿ Heart Attack ಅನ್ನೋ ಗುಮ್ಮ ಆವರಿಸಿದೆ. ಹಾಸನದಲ್ಲಿ ಸಂಭವಿಸ್ತಿರೋ ಸರಣಿ ಸಾವು ಇಡೀ ರಾಜ್ಯದ ಜನರನ್ನೇ ಬೆಚ್ಚಿ ಬೀಳಿಸ್ತಿರೋದಂತೂ ಸುಳ್ಳಲ್ಲ. Bureau report, News18.
ಅತ್ತೆ ಜೊತೆ ಅಳಿಯ ಎಸ್ಕೇಪ್ ಆಗಿದ್ದ ಪ್ರಕರಣಕ್ಕೆ ಹೊಸ ಟ್ವಿಸ್ಟ್ ಸಿಕ್ಕಿದೆ. ಒಂದು ತಿಂಗಳಿನಿಂದ ನಾಪತ್ತೆಯಾಗಿದ್ದ ಶಾಂತ ಗಂಡನ ಮನೆಗೆ ವಾಪಸ್ಸಾಗಿದ್ದು ಹೊಸ ಹೊಸ ಕತೆ ಹೇಳ್ತಿದ್ದಾರೆ. ಇದರ ಬೆನ್ನಲ್ಲೇ ಮಲತಾಯಿ ಹಾಗೂ ಮಗಳ ಕದನವು ಜೋರಾಗಿದೆ.
ಮನೆಗೋಸ್ಕರ ನನ್ನನ್ನು ಈ ಥರ ಎಲ್ಲ ಮಾಡಿದ್ದಾರೆ, ಆಸ್ತಿ ಮನೆಗೋಸ್ಕರ.
ಅವರೇ ಬಂದು ಅಡ್ಮಿಟ್ ಆಗಿದ್ದಾರೆ ಸರ್. ನಾನು ಹೊಡೆದೆ ಅಂತ ನನಗೆ ಎಲ್ಲ ಸೇರ್ಕೊಂಡು ಹೊಡೆದಿದ್ದಾರೆ ಸರ್.
ಮೂರೇ ಮೂರು ದಿನದ ಹಿಂದೆ ಅತ್ತೆ ಅಳಿಯನ ಡಿಂಗು ಡಾಂಗು ಸುದ್ದಿ ಇಡೀ ಕರುನಾಡಲ್ಲಿ ದೊಡ್ಡ ಸದ್ದು ಮಾಡಿತ್ತು. ಅಳಿಯನ ಜೊತೆಗೆ ಅತ್ತೆಯೇ ಓಡಿ ಹೋಗಿದ್ದಾಳೆ ಅಂತ ಸ್ವತಃ ಅಪ್ಪ ಮಗಳೇ ಆರೋಪ ಮಾಡಿದ್ರು. ಕಳೆದೆರಡು ತಿಂಗಳಿಂದ ಅಳಿಯನ ಸುಳಿವೂಗಿರ್ಲಿಲ್ಲ, ಈ ಕಡೆ ಅತ್ತೆ ಸುಳಿವೂಗಿರ್ಲಿಲ್ಲ. ಹೀಗಾಗಿ ಇದು ಅತ್ತೆ ಅಳಿಯ ಪ್ರೇಮ ಪ್ರಣಯವೇ ಅಂತ ಊರೋರೆಲ್ಲ ಮಾತಾಡೋಕೆ ಶುರು ಮಾಡಿದ್ರು. ಆದ್ರೀಗ ಇದ್ದಕ್ಕಿದ್ದಂತೆ ಶಾಂತಮ್ಮ ಪ್ರತ್ಯಕ್ಷರಾಗಿದ್ದು ಅತ್ತೆ ಅಳಿಯನ ಪ್ರೇಮ ಪುರಾಣದ ಆರೋಪಕ್ಕೆ ಹೊಸ ಟ್ವಿಸ್ಟ್ ಕೊಟ್ಟಿದ್ದಾರೆ. ಅಳಿಯನ ಜೊತೆ ಹೋಗಿರ್ಲಿಲ್ವಂತೆ, ತವರು ಮನೆಯಲ್ಲಿದ್ರಂತೆ. ಗಂಡನ ವಿರುದ್ಧ ಸಿಡಿಗುಂಡು, ಮೂರು ಮದುವೆ ರಹಸ್ಯ ಬಯಲು. ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಮುದ್ದೇನಹಳ್ಳಿ ಗ್ರಾಮದ ಗಂಡ ಹೆಂಡತಿ ಜಗಳ ಬೀದಿಗೆ ಬಂದು ಬಿದ್ದಿದೆ. ಮೇ 2ನೇ ತಾರೀಕು ನಾಪತ್ತೆಯಾಗಿದ್ದ ಶಾಂತಮ್ಮ ಏಕಾಏಕಿ ಪ್ರತ್ಯಕ್ಷವಾಗಿದ್ದು ಗಂಡ ಹಾಗೂ ಮಲಮಗಳ ಮೇಲೆ ಸಾಲು ಸಾಲು ಆರೋಪ ಮಾಡಿದ್ದಾರೆ. ನನ್ನ ಗಂಡನಿಗೆ ನಾನು ಮೂರನೇ ಪತ್ನಿ. ಮೊದಲ ಪತ್ನಿ ತೀರಿಕೊಂಡ ಬಳಿಕ ಎರಡನೇ ಮದುವೆಯಾಗಿದ್ದ. 13 ವರ್ಷಗಳ ಹಿಂದೆ ಎರಡನೇ ಪತ್ನಿಗೆ ಡಿವೋರ್ಸ್ ಕೊಟ್ಟು ನನ್ನನ್ನ ಮದುವೆಯಾಗಿದ್ದಾನೆ. ಹೇಮಾಳಿಗೆ 8 ವರ್ಷ ಆಗಿದ್ದಾಗಿನಿಂದಲೂ ನಾನೇ ಸಾಕಿ ಸಲುಹಿದ್ದೇನೆ. ಆದ್ರೀಗ ನನ್ನನ್ನ ಮಲತಾಯಿ ಅಂತಿದ್ದಾಳೆ. ಮನೆ ಕಟ್ಟೋದಕ್ಕೆ ನನ್ನಿಂದ ಊರಲ್ಲೆಲ್ಲ ಸಾಲ ಮಾಡಿಸಿ ಈಗ ನನ್ನ ಮೇಲೆ ಆರೋಪ ಮಾಡ್ತಿದ್ದಾರೆ. ಮನೆ ಬಿಟ್ಟು ಹೋಗಿರೋ ಅಳಿಯನ ಬಗ್ಗೆ ನನಗೇನೂ ಗೊತ್ತಿಲ್ಲ. ಅವನು ಎಲ್ಲಿದ್ದಾನೋ ಹೇಗಿದ್ದಾನೋ ಅದು ಗೊತ್ತಿಲ್ಲ. ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡ್ತಿದ್ದಾರೆ ಅಂತ ಕಿಡಿಕಾರಿದ್ದಾರೆ.
ನಾನು ಜೀವಕ್ಕೆ ಹೆದರ್ಕೊಂಡು ಹೋಗಿದ್ದೆ ಹೊರತು ನಾನು ಇದಕ್ಕೆಲ್ಲ ಹೋಗಿದ್ದಿಲ್ಲ. ಇಬ್ಬರು ಸೇರ್ಕೊಂಡು ಬಂದು ಹೊಡೆದಾರೆ. ಅವಳು ನಾನು ಲೀಗಲ್ ಹೆಂಡ್ತಿ, ನನ್ನನ್ನು ರಿಜಿಸ್ಟರ್ ಮದುವೆ ಆಗಿದ್ದಾರೆ. ಅವಳಿಗೆ ಡೈವರ್ಸ್ ಮಾಡಿದ್ದಾರೆ. ಅವಳಿಗೆ ಡೈವರ್ಸ್ ಮಾಡಿದ್ಮೇಲೆ ನನಗೆ ಮದುವೆ ಆಗಿದ್ದಾರೆ ಅವರು. ಮದುವೆ ಆಗಿ ಈಗ ದುಡ್ಡು ಕಾಸಿಗೋಸ್ಕರ, ಈಗ ಮನೆಗೋಸ್ಕರ ನನ್ನನ್ನು ಈ ಥರ ಎಲ್ಲ ಮಾಡಿದ್ದಾರೆ, ಆಸ್ತಿ ಮನೆಗೋಸ್ಕರ. ನನ್ನನ್ನು ಬೀದಿ ಮೇಲೆ 10-15 ದಿವಸದಿಂದ ಬೇರೆಯವ್ರ ಮನೆಗೆಲ್ಲ ಕಾಲ ಮಾಡ್ತೀನಿ ಪಾಪ, ಬೇರೆಯವರೆಲ್ಲ ಇಟ್ಕೊಂಡು ಅನ್ನ ಹಾಕ್ತಿದಾರೆ ನನ್ನನ್ನು.
ಶಾಂತಮ್ಮ ಎಂಟ್ರಿ, ಮಗಳ ಜೊತೆ ಹೊಡಿ ಬಡಿ. ಮುದ್ದೇನಹಳ್ಳಿಗೆ ಬಂದಿರುವ ಶಾಂತಮ್ಮ ಫುಲ್ ಗರಂ ಆಗಿದ್ದಾರೆ. ತನ್ನ ವಿರುದ್ಧ ಆರೋಪಗಳ ಸುರಿಮಳೆಗೈದ ಮಲಮಗಳು ಹೇಮಾವತಿ ಮೇಲೆ ನಿಗಿ ನಿಗಿ ಕೆಂಡಾಕಾರಿದ್ದಾರೆ. ಅಷ್ಟೇ ಅಲ್ಲ, ಅಮ್ಮ ಮಗಳ ನಡುವೆ ದೊಡ್ಡ ಹೈಡ್ರಾಮಾವೇ ನಡೆದಿದ್ಯಂತೆ. ಮಲತಾಯಿ ನನ್ನ ಮೇಲೆ ಹಲ್ಲೆ ಮಾಡಿದ್ದಾಳೆ ಅಂತ ಹೇಮಾವತಿ ಸ್ಥಳೀಯ ಆಸ್ಪತ್ರೆಗೆ ದಾಖಲಾಗಿದ್ದಾರೆ.
ನಾವು ನಮ್ಮ ಚಿಕ್ಕಮ್ಮ ಎಲ್ಲ ಮೀಡಿಯಾದಲ್ಲಿ, ಸೋಷಲ್ ಮೀಡಿಯಾದಲ್ಲೆಲ್ಲ ಕಳಿಸಿದ್ದೀನಿ ಅಂತ ನನಗೂ ಎಲ್ಲ ಜನ ಕರ್ಕೊಂಬಂದು ಹೊಡ್ಸಿದ್ದಾಳೆ ಸರ್. ಅವರೇ ಬಂದು ಅಡ್ಮಿಟ್ ಆಗಿದ್ದಾರೆ ಸರ್. ನಾನು ಹೊಡೆದೆ ಅಂತ ನನಗೆ ಎಲ್ಲ ಸೇರ್ಕೊಂಡು ಹೊಡೆದಿದ್ದಾರೆ ಸರ್. ನ್ಯಾಯ ಎಲ್ಲಿದೆ ಸರ್? ಮೀಡಿಯಾದಾಗ ಹಾಕಿದ್ದೀನಿ, ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಪಬ್ಲಿಷ್ ಮಾಡೀನಿ ಅಂತ ಎಲ್ಲರೂ ಕರ್ಕೊಂಬಂದು ಹೊಡೆಸಿ ಅವಳೇ ಅಡ್ಮಿಟ್ ಆಗಿದ್ದಾಳೆ ಸರ್. ನಮಗೆ ನ್ಯಾಯ ಕೊಡಿಸ್ರಿ ಸರ್.
ಇನ್ನು ಇವರ ಹಾದಿ ಬೀದಿ ರಂಪಾಟದ ಬಗ್ಗೆ ಪ್ರತಿಕ್ರಿಯೆ ನೀಡಿದ ದಾವಣಗೆರೆ ಎಸ್ಪಿ ಉಮಾ ಪ್ರಸಾದ್, ಮೇ 2ರಂದು ಶಾಂತ ಕಾಣೆಯಾಗಿದ್ದಾರೆ ಅಂತ ಚನ್ನಗಿರಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಆದ್ರೀಗ ಶಾಂತ ವಾಪಸ್ ಬಂದಿದ್ದಾರೆ. ಹೀಗಾಗಿ ಶಾಂತ ನಾಪತ್ತೆ ಪ್ರಕರಣ ಕ್ಲೋಸ್ ಮಾಡಿದ್ದೇವೆ. ಆದ್ರೆ ನಾಪತ್ತೆಯಾಗಿರೋ ಗಣೇಶನಿಗೆ ಹುಡುಕಾಟ ನಡೆಸ್ತಿದ್ದೇವೆ ಅಂದ್ರು.
ಶಾಂತಮ್ಮ ಅವರು ವಾಪಸ್ ಬಂದಿದ್ದಾರೆ. ಹಾಗಾಗಿ ಮುದ್ದೇನಹಳ್ಳಿದು ಏನು ಶಾಂತಮ್ಮ ಅವರು ಕಾಣೆ ಆಗಿದ್ದಾರೆ ಅಂತ ಪ್ರಕರಣ ಕೊಟ್ಟಿದ್ರು, ಅದನ್ನ ನಾವೀಗಾಗಲೇ ಅದನ್ನು ಕ್ಲೋಸ್ ಮಾಡಿದ್ದೀವಿ. ಗಣೇಶ ಇದುವರೆಗೆ ಬಂದಿಲ್ಲ. ಹೌದು, ಅವ್ರ ಹೆಂಡತಿ ಕೊಟ್ಟಿರುವಂತಹ ಕಂಪ್ಲೇಂಟ್ನ ಆಧಾರದ ಮೇಲೆ ಅದನ್ನು ಕೂಡ ನಾವು ಪ್ರಕರಣ ದಾಖಲು ಮಾಡಿದ್ದೀವಿ.
ಒಟ್ನಲ್ಲಿ 2 ತಿಂಗಳಿಂದ ನಾಪತ್ತೆಯಾಗಿದ್ದ ಶಾಂತಮ್ಮ ಟಿವಿಯಲ್ಲಿ ಬರ್ತಿದ್ದಂತೆ ಪ್ರತ್ಯಕ್ಷ ಆಗಿದ್ದಾರೆ. ಇದರಲ್ಲಿ ಅಪ್ಪ ಮಗಳದ್ದು ತಪ್ಪು ಅಥವಾ ಶಾಂತಮ್ಮರದ್ದು ತಪ್ಪು, ಆ ಭಗವಂತನೇ ಬಲ್ಲ. ಸಂಜಯ್, News18, Davanagere.
ಆ ತಂದೆಗೆ ಮಗಳು ಅಂದ್ರೆ ಪಂಚಪ್ರಾಣ. ಇಬ್ರು ಹೆಣ್ಮಕ್ಳನ್ನ ಕಣ್ಣಲ್ಲಿ ಕಣ್ಣಿಟ್ಟು ಸಾಕಿದ್ರು. ಆದ್ರೆ ಪ್ರೀತಿಯಲ್ಲಿ ಬಿದ್ದ ಮಗಳು ಒಂದು ಕ್ಷಣ ಮೈ ಮರೆತಿದ್ಲು. ಮಗಳು ಗರ್ಭಿಣಿ ಅನ್ನೋ ಸುದ್ದಿ ಕೇಳಿದವ ಕೆರಳಿ ಕೆಂಡವಾಗಿದ್ದಾನೆ.
ಅವಳು ಅವಳ ಕೈಯಿಂದ ಅವಳೇ ಹಂಗೆ ಮಾಡ್ಕೊಂತಾಳೆ. ಅವಳು ಸ್ವಲ್ಪ ಲೂಸ್ ಸರ, ಅವ್ಳು ಒಂದು ತಿಳಿದ್ರೆ ಒಂದು ತಿಳಿಯಂಗಿಲ್ಲ.
ಇವಾಗ ಮಾತಾಡ್ತಿರೋದು ಆಮೇಲೆ ಏನ್ ಮಾತಾಡ್ತಿದೀನಿ ಅನ್ನೋದು ಗೊತ್ತಾಗಲ್ಲ. ನಾ ಅಪ್ಪಾಜಿ ಏನು ಮಾಡಿಲ್ಲ, ನಾ ಅಪ್ಪಾಜಿ ಏನು ತಪ್ಪಿಲ್ಲ ಸರ್.
ಮದುವೆಗೂ ಮುನ್ನ ಮಗಳು ಗರ್ಭಿಣಿ, ಸಂಚು ರೂಪಿಸಿದ್ದ ಅಪ್ಪ, ಮರ್ಯಾದಾ ಹತ್ಯೆಗೆ ಯತ್ನ, ಜೈಲು ಪಾಲಾದ ತಂದೆ. ಮಾನ ಮರ್ಯಾದೆ ಅಂತ ಬಂದ್ರೆ ಜನ ಯಾವ ಮಟ್ಟಕ್ಕೂ ಇಳಿತಾರೆ ನೋಡಿ. ಕರುಳ ಕುಡಿಯಂತ ನೋಡಲ್ಲ, ತಾನೇ ಸಾಕಿ ಬೆಳೆಸಿದ ಮಗಳು ಅಂತಾನೂ ಯೋಚನೆ ಮಾಡಲ್ಲ. ಮಗಳು ಮನೆ ಮರ್ಯಾದೆ ತೆಗೆಯೋ ಕೆಲಸ ಮಾಡಿದ್ಲು ಅಂತ ರಣರಾಕ್ಷಸರಾಗಿ ಬಿಡ್ತಾರೆ. ಮರ್ಯಾದೆಗಾಗಿ ಅದೆಷ್ಟೋ ಹೆಣ್ಮಕ್ಕಳ ಹೆಣಗಳೇ ಉರುಳೋಗಿವೆ. ಈಗ ಶಿವಮೊಗ್ಗದ ಸೊರಬ ತಾಲೂಕಿನಲ್ಲೂ ಇಂಥದ್ದೇ ಸುದ್ದಿ ಸದ್ದು ಮಾಡ್ತಿದೆ. ಮಗಳು ಮದುವೆಗೂ ಮುನ್ನವೇ ಗರ್ಭಿಣಿಯಾಗಿದ್ಲು ಅಂತ ಕರುಳ ಕುಡಿಯನ್ನೇ ಕೊಲೆ ಮಾಡುವುದಕ್ಕೆ ಯತ್ನಿಸಿದ್ದಾನೆ ಅನ್ನೋ ಆರೋಪ ಕೇಳಿಬರ್ತಿದೆ.
ಈತನ ಹೆಸರು ಧರ್ಮನಾಯಕ್ ಅಂತ. ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಮಳವಳ್ಳಿ ಗ್ರಾಮದ ನಿವಾಸಿ. ಗಂಡ ಹೆಂಡತಿ ಇಬ್ರು ಹೆಣ್ಮಕ್ಳ ಜೊತೆ ನೆಮ್ಮದಿಯ ಬದುಕು ನಡೆಸ್ತಿದ್ರು. ಮಕ್ಕಳ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದ ತಂದೆ ಇನ್ನೇನು ದೊಡ್ಡ ಮಗಳ ಮದುವೆ ಮಾಡಬೇಕು ಅಂತ ಕನಸು ಕಂಡಿದ್ರು. ಆದ್ರೆ ಮಗಳು ಮಾಡಿದ ಎಡವಟ್ಟಿನಿಂದ ಅಪ್ಪನ ಕನಸೆಲ್ಲ ಛಿದ್ರ ಛಿದ್ರವಾಗಿದೆ. ಮಗಳು ಮದುವೆಗೂ ಮುನ್ನವೇ ಗರ್ಭಿಣಿಯಾಗಿದ್ದಾಳೆ ಅನ್ನೋದು ಗೊತ್ತಾಗ್ತಿದ್ದಂತೆ ರಣರಾಕ್ಷಸನಾಗಿದ್ದಾನೆ. ನಮ್ಮ ಮರ್ಯಾದೆ ತೆಗೆದವಳು ಇದ್ರಷ್ಟು ಸತ್ತರಷ್ಟು ಅನ್ನೋ ನಿರ್ಧಾರಕ್ಕೆ ಬಂದಿದ್ದಾನೆ. ಧರ್ಮನಾಯಕನ ದೊಡ್ಡ ಮಗಳು ಅವರ ಸಂಬಂಧಿಯೊಬ್ಬನನ್ನ ಪ್ರೀತಿ ಮಾಡ್ತಿದ್ದಳಂತೆ. ಇದು ಬರೀ ಪ್ರೀತಿಯಾಗಿಯೇ ಇದ್ದಿದ್ರೆ ಇಂಥ ದುಸ್ಥಿತಿ ಬರ್ತಿರಲಿಲ್ಲ. ಒಂದೇ ಒಂದು ಕ್ಷಣ ಮೈಮರೆತಿದ್ದಕ್ಕೆ ದೊಡ್ಡ ಅನಾಹುತವೇ ಆಗಿತ್ತು. ಮಗಳು ಗರ್ಭಿಣಿಯಾಗಿದ್ದಾಳೆ ಅನ್ನೋದು ಗೊತ್ತಾಗ್ತಿದ್ದಂತೆ ತಂದೆಗೆ ಬರಸಿಡಿಲು ಬಡಿದಂತಾಗಿದೆ. ಊರೋರ ಮುಂದೆ ಹೇಗೆ ತಲೆ ಎತ್ಕೊಂಡು ಓಡಾಡ್ಲಿ, ಇವಳಿಂದಾಗಿ ನಮ್ಮ ಮರ್ಯಾದೆ ಹೋಯ್ತು ಅಂತ ಕೊಲೆಯ ಸಂಚು ರೂಪಿಸಿದ್ರಂತೆ. ಆಸ್ಪತ್ರೆಗೆ ಅಂತ ಮಗಳನ್ನ ಕರ್ಕೊಂಡು ಹೋದವರು ಉಳವಿ ಸಮೀಪದ ಕಣ್ಣೂರು ಕಾಡಿಗೆ ಕರ್ಕೊಂಡು ಹೋಗಿದ್ದಾನೆ. ನಮ್ಮ ಮರ್ಯಾದೆ ತೆಗೆದವಳು ಬದುಕಿರಬಾರದು ಅಂತ ಕತ್ತು ಹಿಸುಕಿ ಕೊಲ್ಲೋಕೆ ಯತ್ನಿಸಿದ್ದಾನೆ. ಮಗಳು ಪ್ರಜ್ಞೆ ತಪ್ಪಿ ಬೀಳ್ತಿದ್ದಂತೆ ಸತ್ತೋದ್ಲು ಅಂದ್ಕೊಂಡು ಮನೆ ಸೇರ್ಕೊಂಡಿದ್ದಾನೆ. ಆದ್ರೆ ಈಕೆಯ ಆಯಸ್ಸು ಗಟ್ಟಿ ಇತ್ತು ಅನ್ಸುತ್ತೆ. ಹೀಗಾಗಿ ಸ್ವಲ್ಪ ಸಮಯದ ನಂತರ ಎಚ್ಚರವಾದವಳು ಸ್ಥಳೀಯರ ಸಹಾಯ ಪಡೆದು ಆಸ್ಪತ್ರೆ ಸೇರಿದ್ದಳು. ಇದೀಗ ತಂದೆ ವಿರುದ್ಧವೇ ಕೊಲೆಯತ್ನ ದೂರು ನೀಡಿದ್ದಾಳೆ. ಮಗಳೇನೋ ಅಪ್ಪನ ವಿರುದ್ಧವೇ ದೂರು ನೀಡಿದ್ದಾಳೆ. ಆದ್ರೆ ಹೆತ್ತವರು ಹೇಳ್ತಿರೋದೇ ಬೇರೆ. ಸಂತ್ರಸ್ತೆಗೆ ಬುದ್ಧಿ ಸರಿಯಿಲ್ಲ, ಮಾನಸಿಕ ಅಸ್ವಸ್ಥೆಯಾಗಿರೋದ್ರಿಂದ ತಾನೇ ಆತ್ಮಹತ್ಯೆಗೆ ಯತ್ನಿಸಿದ್ದಾಳೆ, ಇದರಲ್ಲಿ ನಮ್ಮದು ತಪ್ಪಿಲ್ಲ ಅಂತ ತಾಯಿ ಹಾಗೂ ಸಹೋದರಿ ಹೇಳ್ತಿದ್ದಾರೆ.
ಅವಳು ಅವಳ ಕೈಯಿಂದ ಅವಳೇ ಹಂಗೆ ಮಾಡ್ಕೊಂತಾಳೆ ಸರ್. ಯಾಕೆ ನನಗೂ ನಮಗೆ ಗೊತ್ತಿಲ್ಲ ಸರ್. ಅವಳು ಸ್ವಲ್ಪ ಲೂಸ್ ಸರ್. ಅವ್ಳು ಒಂದು ತಿಳಿದ್ರೆ ಒಂದು ತಿಳಿಯಂಗಿಲ್ಲ. ಅವ್ಳು ಯಾರು ಕರಿತಾರ ಆ ಕಡೆನೇ 15 ದಿವಸ ಆಗಲಿ 8 ದಿವಸ ಆಗಲಿ ಹಂಗೆ ಹೋಗ್ಬಿಡ್ತಾರೆ. ಎಲ್ಲಿ ಹೋಗಿದ್ರು ಎಲ್ಲಿ ಹೋಗಿದ್ದೆ ಅಂತ ನಾವು ಕೇಳಿದ್ರೆ ನಮ್ಮ ಅಜ್ಜಿ ಮನೆಗೆ ಹೋಗಿದ್ವಿ ಹಂಗಂತ ಅಂದ್ಬಿಟ್ಟಿದ್ರು ನಮಿದ್ರಿ.
ಇವಾಗ ಮಾತಾಡ್ತಿರೋದು ಆಮೇಲೆ ಏನ್ ಮಾತಾಡ್ತಿದೀನಿ ಅನ್ನೋದು ಗೊತ್ತಾಗಲ್ಲ. ಅವಳ ಮೈಂಡ್ ಮೆಚೂರ್ ಇಲ್ಲ ಅಷ್ಟೊಂದು, ಒಂಥರ ಸಣ್ಣ ಹುಡ್ರ ಬುದ್ಧಿ. ಅವಳು ಏನ್ ಮಾತಾಡ್ತಿದ್ದಾಳೆ ಏನ್ ಮಾಡ್ತಿದ್ದಾಳೆ ಅನ್ನೋದು ಅವಳಿಗೆ ತಿಳಿಯಲ್ಲ. ಅವಳು ಏನೇನ್ ಹೇಳಿದಾಳೆ ಅಂತ ಗೊತ್ತಿಲ್ಲ ಸರ್. ಬಟ್ ಇವಾಗ ಬೇಕಿದ್ರೆ ಕೇಳಿದ್ರೆ ಅವಳು ಏನ್ ಹೇಳ್ತಾಳೋ ಅದೇ ನಿಜ. ನಾ ಅಪ್ಪಾಜಿ ಏನು ಮಾಡಿಲ್ಲ, ನಾ ಅಪ್ಪಾಜಿ ಏನು ತಪ್ಪಿಲ್ಲ ಸರ್.
ಒಟ್ನಲ್ಲಿ ಮರ್ಯಾದೆಗೆ ಅಂಜಿದ ತಂದೆ ಮಗಳನ್ನೇ ಕೊಲ್ಲೋದಕ್ ನೋಡಿ ಜೈಲು ಸೇರಿದ್ದಾನೆ. ಆದ್ರೆ ಸಾವನ್ನೇ ಗೆದ್ದು ಬಂದವಳು ಆಸ್ಪತ್ರೆಯಲ್ಲಿ ನರಳಾಡುತ್ತಿದ್ದಾಳೆ. ವಿನಯ್ ಪುರದಾಳು, News18, Shivamogga.
ಆರಿದ್ರ ಮಳೆಯ ಅಬ್ಬರ ತಗ್ಗಿದ್ರೂ ಮಳೆಯಿಂದ ಸೃಷ್ಟಿಯಾಗಿರೋ ರಗಳೆಗಳು ಮಾತ್ರ ತಗ್ತಿಲ್ಲ. ಭೀಮಾ ನದಿಯಲ್ಲಿ ಕೊಚ್ಚಿ ಹೋಗಿದ್ದ ಇಬ್ಬರಲ್ಲಿ ಓರ್ವನ ಶವ ಮಾತ್ರ ಪತ್ತೆಯಾಗಿದೆ. ಮಲೆನಾಡಲ್ಲಿ ಮಳೆ ಅಬ್ಬರ ತಗ್ಗಿದ್ದು ನಾಳೆ ಕೆಆರ್ಎಸ್ ಡ್ಯಾಂಗೆ ಸಿಎಂ ಬಾಗಿನ ಅರ್ಪಿಸಲಿದ್ದಾರೆ.
ಕಳೆದೊಂದು ವಾರದಿಂದ ಅಬ್ಬರಿಸಿದ್ದ ಆರಿದ್ರ ಮಳೆ ನಿಧಾನಕ್ಕೆ ತಣ್ಣಗಾಗೋದಿಕ್ಕೆ ಶುರುವಾಗಿದೆ. ಊರೂರಲ್ಲೂ ನೆರೆ ನರಕ ಎಬ್ಬಿಸಿದ್ದ ವರುಣದೇವ ಕೊಂಚ ಶಾಂತವಾಗಿದ್ದಾನೆ. ಮಲೆನಾಡು, ಕರಾವಳಿ ಹಾಗೂ ಬೆಳಗಾವಿ ಭಾಗದಲ್ಲಿ ಮಳೆಯ ಅಬ್ಬರ ತಗ್ಗಿದೆ. ಆದರೆ ಆರಿದ್ರ ಮಳೆ ಸೃಷ್ಟಿಸಿದ ಅವಾಂತರಗಳು ಮಾತ್ರ ನಿಲ್ತಿಲ್ಲ. ಜೂನ್ ಮಳೆಯ ರೌದ್ರಾವತಾರಕ್ಕೆ ಜಲಪಾತಗಳೆಲ್ಲ ಹಾಲ್ನೊರೆಯಂತೆ ಧುಮ್ಮಿಕ್ಕುತ್ತಿವೆ. ಮಹಾರಾಷ್ಟ್ರ ಮಳೆಯಿಂದಾಗಿ ಕೃಷ್ಣಾ ನದಿ ಹುಚ್ಚೆದ್ದು ಹರಿತಿದ್ದು, ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಚಿಕ್ಕಪಡಸಲಗಿ ಗ್ರಾಮದಲ್ಲಿರೋ ಶ್ರಮಬಿಂದು ಸಾಗರ ಮುಳುಗಿ ಹೋಗಿದೆ. ಜಮಖಂಡಿ ತಾಲೂಕಿನ ಹಿಪ್ಪರಗಿ ಜಲಾಶಯದಿಂದ 1 ಲಕ್ಷ ಕ್ಯೂಸೆಕ್ ನೀರನ್ನ ಹೊರಬಿಡಲಾಗ್ತಿದ್ದು, ಈ ಜಲಾಶಯದ ಕೆಳಭಾಗದಲ್ಲಿರೋ ಶ್ರಮಬಿಂದು ಸಾಗರ ಸಂಪೂರ್ಣ ಮುಳುಗಡೆಯಾಗಿದೆ. ಹೀಗಾಗಿ ಬ್ಯಾರೇಜ್ ಮೇಲೆಲ್ಲ ನೀರು ಉಕ್ಕಿ ಹರಿತಿದೆ. ಯಾದಗಿರಿ ಜಿಲ್ಲೆಯ ಮಾಚನೂರಿನಲ್ಲಿ ಭೀಮಾ ನದಿ ಹುಚ್ಚೆದ್ದು ಹರಿತಿದೆ. 3 ದಿನಗಳ ಹಿಂದೆ ಜಾನುವಾರುಗಳಿಗೆ ನೀರು ಕುಡಿಸಲು ನೀರಿಗಿಳಿದಿದ್ದಾಗ ಇಬ್ಬರು ಕೊಚ್ಚಿ ಹೋಗಿದ್ರು. ಸತತ ಕಾರ್ಯಾಚರಣೆ ನಡೆಸಿದ ಬಳಿಕ ಓರ್ವ ಯುವಕನ ಮೃತದೇಹ ಪತ್ತೆಯಾಗಿದೆ. ಈಗಲೂ ಎಸ್ಡಿಆರ್ಎಫ್ ತಂಡ ಕಾರ್ಯಾಚರಣೆ ನಡೆಸುತ್ತಿದ್ದು, ಮತ್ತೊಬ್ಬ ಯುವಕನ ಪತ್ತೆಗೆ ಶೋಧ ಕಾರ್ಯ ಮುಂದುವರೆಸಿದ್ದಾರೆ. ಈ ಬಾರಿ ಪಶ್ಚಿಮ ಘಟ್ಟಗಳ ಸಾಲಿನಲ್ಲಿ ಮಳೆ ರೂಪದ ಸುನಾಮಿ ಎದ್ದಿದೆ. ಹೀಗಾಗಿ ಜಲಪಾತಗಳ ಜೊತೆಗೆ ಸಣ್ಣ ಸಣ್ಣ ಝರಿಗಳೂ ಕೂಡ ನೋಡುಗರ ಕಣ್ಮನ ಸೆಳೆಯುತ್ತಿವೆ. ಚಂದ್ರದ್ರೋಣ ಪರ್ವತ ಸಾಲಿನ ಅತ್ತಿಗುಂಡಿ ಗ್ರಾಮದ ಬಳಿ ಇರೋ ಝರಿ ಫಾಲ್ಸ್ ನೋಡೋದಿಕ್ಕೆ ಪ್ರವಾಸಿಗರ ದಂಡೆ ಹರಿದು ಬರ್ತಿದೆ. ಚಿಕ್ಕಮಗಳೂರಿನ ಸಿರಿಮನೆ ಜಲಪಾತದ ವೈಭವ ನೋಡೋದಿಕ್ಕೆ ಎರಡು ಕಣ್ಣು ಸಾಲಲ್ಲ. ಕಲ್ಲು ಬಂಡೆಗಳ ಮೇಲಿಂದ ಜಲಪಾತದ ನೀರು ಧುಮ್ಮಿಕ್ಕುತ್ತಿದ್ದು, ರೌದ್ರ ರಮಣೀಯ ದೃಶ್ಯ ನೋಡೋದಿಕ್ಕೆ ಪ್ರವಾಸಿಗರು ಹರಿದು ಬರ್ತಿದ್ದಾರೆ. ಮಹಾರಾಷ್ಟ್ರ ಮಳೆಯಿಂದಾಗಿ ಮಾರ್ಕಂಡೇಯ ನದಿಯಲ್ಲಿ ಕ್ಷಣ ಕ್ಷಣಕ್ಕೂ ನೀರಿನ ಹರಿವಿನ ಮಟ್ಟ ಹೆಚ್ಚಾಗ್ತಿದೆ. ಗೋಕಾಕ್ ತಾಲೂಕಿನಲ್ಲಿರೋ ಗೊಡಚಿನಮಲ್ಕಿ ಫಾಲ್ಸ್ಗೆ ಜೀವ ಕಳೆ ಬಂದಿದ್ದು, ಜಲರಾಶಿಯ ವೈಭವಕ್ಕೆ ಪ್ರವಾಸಿಗರು ಫಿದಾ ಆಗಿದ್ದಾರೆ.
ಜೂನ್ ತಿಂಗಳಲ್ಲೇ ತುಂಬಿ ತುಳುಕ್ತಿದೆ ಕೆಆರ್ಎಸ್ ಡ್ಯಾಂ. ಕಾವೇರಿ ಕೊಳ್ಳದ ಜನ ಈ ಬಾರಿ ಫುಲ್ ಖುಷಿಯಾಗಿದ್ದಾರೆ. ಯಾಕಂದ್ರೆ ಈ ಬಾರಿ ಜೂನ್ ತಿಂಗಳಲ್ಲೇ ಕೆಆರ್ಎಸ್ ಡ್ಯಾಂ ತುಂಬಿ ತುಳುಕ್ತಿದೆ. ಈ ಬಾರಿ ಪೂರ್ವ ಮುಂಗಾರು ಮಳೆಯೇ ಯಥೇಚ್ಛವಾಗಿ ಆಗಿದ್ರಿಂದ for the first time June ತಿಂಗಳಲ್ಲೇ ಡ್ಯಾಂ ಭರ್ತಿಯಾಗಿದೆ. ಹೀಗಾಗಿ ನಾಳೆ ಕೃಷ್ಣರಾಜಸಾಗರ ಜಲಾಶಯಕ್ಕೆ ಭೇಟಿ ನೀಡಲಿರೋ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಬಾಗಿನ ಅರ್ಪಿಸಲಿದ್ದಾರೆ. ಇಡೀ ಕರುನಾಡಲ್ಲಿ ಮಳೆ, ಬೀದರ್ನಲ್ಲಿ ಬರದ ಛಾಯೆ. ಇಡೀ ಕರುನಾಡಲ್ಲೇ ವರುಣದೇವ ಅಬ್ಬರಿಸಿ ಬೊಬ್ಬಿಡ್ತಿದ್ದಾನೆ. ಊರೂರಲ್ಲೂ ನೆರೆ ನರಕ ಸೃಷ್ಟಿಯಾಗಿದೆ. ಆದರೆ ಬೀದರಲ್ಲಿ ಮಾತ್ರ ಈ ಬಾರಿ ಹೇಳ್ಕೊಳ್ಳುವಷ್ಟು ಮಳೆಯಾಗಿಲ್ಲ. ಇದು ರೈತರ ನಿದ್ದೆಗೆಡಿಸಿದ್ದು, ಮುಂಗಾರು ನಂಬಿಕೊಂಡು ಬಿತ್ತನೆ ಮಾಡಿದ್ದ ಸೋಯಾ, ತೊಗರಿ ಬೆಳೆ ಒಣಗೋದಿಕ್ಕೆ ಶುರುವಾಗಿದೆ. ದಿಕ್ಕು ಕಾಣದಂತಾದ ರೈತರು ಟ್ರ್ಯಾಕ್ಟರ್ ಮೂಲಕ ಬೆಳೆಯನ್ನ ತಾವೇ ನಾಶ ಮಾಡ್ತಿದ್ದಾರೆ. ಒಟ್ನಲ್ಲಿ ಕಳೆದೊಂದು ತಿಂಗಳಿಂದ ಅಬ್ಬರಿಸಿದ್ದ ವರುಣದೇವ ಸ್ವಲ್ಪ ಮಟ್ಟಿಗೆ ತಣ್ಣಗಾಗಿದ್ದಾನೆ. ಆದರೆ ಮಳೆ ಸೃಷ್ಟಿಸಿದ ಅವಾಂತರಗಳು ಮಾತ್ರ ಜನರನ್ನ ಬಿಟ್ಟು ಬಿಡದಂತೆ ಕಾಡ್ತಿವೆ. Bureau report, News18.
ಅವರೆಲ್ಲ ಬೆನ್ನಿಗೆ ಬಿದ್ದ ಅಣ್ತಮ್ಮರು. ಆದ್ರೆ ಆಸ್ತಿ ವಿಷಯಕ್ಕೆ ಶುರುವಾದ ಗಲಾಟೆ ರಕ್ತದ ಕೋಡಿ ಹರಿಸಿದೆ. ದಾರಿ ವಿಷಯಕ್ಕೆ ಶುರುವಾದ ಮಾರಾಮಾರಿ ಇಡೀ ಊರಿನವರನ್ನೇ ಬೆಚ್ಚಿ ಬೀಳಿಸಿದೆ.
ದಾರಿ ಬಿಡ್ರಿ, ನಮಗೂ ಭಾಗ ಬರಬೇಕು ಅಂತ ಇವಾಗ ಹೊಡೆಯೋದು.
ನಮ್ಮಪ್ಪ ಸ್ವಯಜಿತಿಂದ ದುಡ್ದಿರೋ ಸರ್, ಜಾಯಿಂಟ್ ಫ್ಯಾಮಿಲಿಯಲ್ಲಿ ಏನು ದುಡ್ದಿಲ್ಲ.
ಶಿವ ಶಿವ, ಇವ್ರ್ಯಾರು ಮನುಷ್ಯರಲ್ಲ ಬಿಡಿ. ಯಾಕಂದ್ರೆ ಮನುಷ್ಯತ್ವವನ್ನೇ ಮರೆತವರು ಮಾತ್ರ ಹೀಗೆ ಹೊಡೆದಾಡೋದಕ್ಕೆ ಸಾಧ್ಯ. ಜೀವ ಹೋಗತ್ತೆ ಅನ್ನೋ ಭಯವಿಲ್ಲ, ಯಾರಿಗೇನಾಗತ್ತೆ ಅನ್ನೋ ಅಂಜಿಕೆಯೂ ಇಲ್ಲ. ನಮ್ಮೇಲೆ ಕೈ ಮಾಡಿದ್ರು ಅನ್ನೋ ಒಂದೇ ಒಂದು ಕಾರಣಕ್ಕೆ ಹೀಗೆ ಹೊಡಿತಿದ್ದಾರೆ ನೋಡಿ. ಅಪ್ಪಿ ತಪ್ಪಿ ಬೇಡದ ಜಾಗಕ್ಕೆ ಬಿದ್ರೆ ಅಲ್ಲೇ ಜೀವ ಹೋಗುವುದಂತೂ ಗ್ಯಾರಂಟಿ. ಇವ್ರ್ಯಾರು ಹೊರಗಿನವರಲ್ಲ, ಎಲ್ರೂ ಕೂಡ ಅಣ್ತಮ್ಮರೇ. ಬೆಂಗಳೂರು ಹೊರವಲಯ ಆನೇಕಲ್ ಪಟ್ಟಣದ ನಿವಾಸಿಗಳು. ಕೃಷ್ಣಪ್ಪ ಹಾಗೂ ಜಯಮ್ಮ ದಂಪತಿಗೆ ಒಟ್ಟು 5 ಮಕ್ಕಳು. ಆದ್ರೆ ಜಯಮ್ಮ ತನಗೆ ಬಂದಿದ್ದ ಪಿತ್ರಾರ್ಜಿತ ಸ್ವತ್ತಲ್ಲಿ ಹಿರಿ ಮಗ ಭಾಸ್ಕರ್ ಮತ್ತು ಹೆಣ್ಮಗಳನ್ನ ಬಿಟ್ಟು ಉಳಿದ 3 ಮಕ್ಕಳ ಹೆಸರಿಗೆ ಬರ್ದಿದ್ಲು. ಇದೇ ವಿಷಯವಾಗಿ ಆಗಾಗ ಜಗಳ ನಡೀತಿತ್ತು. ಹೀಗೆ ಮಗ ಭಾಸ್ಕರ್ಗೆ ತಮ್ಮ ಮನೆಗೆ ಹೋಗ್ಬೇಕು ಅಂದ್ರೆ ಯಾವುದೇ ದಾರಿ ಕೂಡ ಇರಲಿಲ್ಲ. ಸ್ವಂತ ತಾಯಿಯೇ ಪಿತ್ರಾರ್ಜಿತ ಆಸ್ತಿಯನ್ನ ತಮ್ಮಂದಿರ ಹೆಸರಿಗೆ ಮಾಡಿದ್ರಿಂದ ನನಗೆ ಆಸ್ತಿಯಲ್ಲಿ ಪಾಲು ಕೊಡದಿದ್ರೂ ಪರವಾಗಿಲ್ಲ, ಮನೆಗೆ ದಾರಿಯನ್ನಾದ್ರೂ ಕೊಡಿ ಅಂತಿದ್ರಂತೆ. ಆದ್ರೆ ಶ್ರೀಧರ್ನ ಸಹೋದರರು ಇದಕ್ಕೆ ಒಪ್ಪಿರ್ಲಿಲ್ಲ.
ನಮ್ಮಪ್ಪ ಸ್ವಯಜಿತಿನ ದುಡ್ದ್ಬಿಟ್ಟು ನಮ್ಮಪ್ಪ ಕಷ್ಟ ಬಿದ್ದು ಕೇಸುಗಳೆಲ್ಲ ಗೆದ್ಕೊಂಡು ನಮ್ಮ ಪ್ರಾಪರ್ಟಿ ನಮ್ಮ ಹತ್ರ ಐತೆ ಸರ್. ಪಿತ್ರಾರ್ಜಿತ ಆಸ್ತಿಯಲ್ಲಿ ನಾವು ಓಡಾಡ್ತಾ ಇರೋದು ಸರ್. ಗೊಬ್ಬರನ ಎತ್ತಾಕ್ಸ್ತಾ ಇದೀವಿ ಸರ್ ಜಮೀನಿಗೆ. ಬೇರೆಯವರೆಲ್ಲ ಬಂದ್ಬಿಟ್ಟು ಈಗ ಮುಚ್ಚಲ್ ಹಾಕಿದ್ದಾರೆ ಸರ್ ಇವ್ರಿಗೆ.
ದೊಡ್ಡ ಮಗ ಭಾಸ್ಕರ್ ಸಾವನ್ನಪ್ತಿದ್ದಂತೆ ಆಸ್ತಿ ವಿವಾದ ದೊಡ್ಡ ಮಟ್ಟಕ್ಕೆ ಹೋಗಿತ್ತು. ಒಬ್ಬರಿಗೊಬ್ಬರು ಕೆಂಗಣ್ಣಲ್ಲೇ ನೋಡ್ತಾ ಇದ್ರು. ಇವತ್ತು ಹೊಲದಲ್ಲಿ ಗೊಬ್ಬರ ಮಿಕ್ಸ್ ಮಾಡೋದಕ್ಕೆ ಅಂತ ಮೃತ ಶ್ರೀಧರ್ನ ಇಬ್ಬರು ಮಕ್ಕಳು ಇದೇ ಜಾಗದಲ್ಲೇ ಜೆಸಿಬಿ ತಗೊಂಡ್ ಬಂದಿದ್ರು. ಇದರಿಂದ ಕೆರಳಿ ಕೆಂಡವಾದ ಚಿಕ್ಕಪ್ಪಂದಿರು ಅಣ್ಣನ ಮಕ್ಕಳ ಮೇಲೆ ಮುಗಿಬಿದ್ದಿದ್ದಾರೆ. ಎರಡು ಕಡೆಯವರು ಹೊಡೆದಾಟಕ್ಕೆ ಬೀಳ್ತಿದ್ದಂತೆ ರಣಾಂಗಣವೇ ಸೃಷ್ಟಿಯಾಗಿದೆ. ಎರಡು ಕಡೆಯವರಿಗೂ ಗಂಭೀರ ಗಾಯಗಳಾಗಿದ್ದು ಆಸ್ಪತ್ರೆಗೆ ದಾಖಲಾಗಿದ್ದಾರೆ.
ನಮ್ಮ ಅಣ್ಣ ತೀರೋದ್ಮೇಲೆ ಅವರು ಹೆಸರಿಗೆ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಮೂರು ಹೆಸರು. ಅಲ್ಗೂ ಸಾಲದು ಅಂತ ನಮ್ದ್ರಲ್ಲೂ ಬೇಕು, ಅವ್ರು ದಾರಿ ಬಿಡ್ರಿ, ನಮಗೂ ಭಾಗ ಬರಬೇಕು ಅಂತ ಇವಾಗ ಹೊಡೆಯೋದು, ಮೂರು ಮೂರು ದಿನ ಕಂಪ್ಲೇಂಟ್ಗಳು ಕೊಡೋದು ಹಿಂಗೆ ಮಾಡ್ತಾ ಇದ್ದಾರೆ.
ಘಟನೆ ಸಂಬಂಧ ಆನೇಕಲ್ ಪೊಲೀಸ್ ಠಾಣೆಯಲ್ಲಿ ದೂರು ಹಾಗೂ ಪ್ರತಿದೂರು ದಾಖಲಾಗಿದೆ. ಒಟ್ನಲ್ಲಿ ಹುಟ್ಟುತ್ತಾ ಅಣ್ಣ ತಮ್ಮಂದಿರಾಗಿ ಬೆಳೆದವರು ತುಂಡು ಭೂಮಿಗಾಗಿ ರಕ್ತ ಹರಿಸೋ ಹಂತಕ್ಕೆ ಹೋಗ್ತಿರೋದು ಮಾತ್ರ ದುರಂತ. ಆದೂರು ಚಂದ್ರು, News18 Anekal.